ಭಾರತದ ಮಹಾ ಚುನಾವಣೆಯನ್ನು ನೋಡೋದಿಕ್ಕೆ ಈವರೆಗಿನ ಅತಿ ದೊಡ್ಡ ವಿದೇಶಿ ನಿಯೋಗ ದಿಲ್ಲಿ ತಲುಪಿದೆ. Bhutan, Mongolia, Australia, Madagascar, Fiji, Kyrgyz Republic, Russia, Moldova, Tunisia, Seychelles, Cambodia, Nepal, Philippines, Sri Lanka, Zimbabwe, Bangladesh, Kazakhstan, Georgia, Chile, Uzbekistan, Maldives, Papua New Guinea ಹಾಗೂ ನಮೀಬಿಯಾ ರಾಷ್ಟ್ರಗಳ ವಿವಿಧ ಚುನಾವಣಾ ನಿರ್ವಹಣಾ ಸಂಸ್ಥೆಗಳು ಹಾಗೂ ಸಂಘಟನೆಗಳ ಪ್ರತಿನಿಧಿಗಳು ಈ ನಿಯೋಗದಲ್ಲಿ ಇರೋದಾಗಿ ಹೇಳಲಾಗಿದೆ. 23 ದೇಶಗಳ 75 ಪ್ರತಿನಿಧಿಗಳ ಈ ನಿಯೋಗವನ್ನ ಸ್ವಾಗತಿಸಿ ಭಾರತದ ಮುಖ್ಯ ಚುನಾವಣಾ ಆಯುಕ್ತರು ಹೇಳಿರುವಂತಹ ಮಾತುಗಳನ್ನ ನೀವು ಕೇಳಲೇಬೇಕು. ಜಗತ್ತಿನ ಪ್ರಜಾಪ್ರಭುತ್ವದಲ್ಲಿಯೇ ಭಾರತೀಯ ಚುನಾವಣಾ ಆಯೋಗ ಒಂದು ಮಹತ್ವದ ಪಾತ್ರವನ್ನ ನಿರ್ವಹಿಸುತ್ತೆ ಅಂತ ಹೇಳಿದ್ದಾರೆ ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್. ವಿಶ್ವಾದ್ಯಂತ ಪ್ರಜಾಪ್ರಭುತ್ವ ಕುಸಿತಾ ಇರೋದ್ರ ಬಗ್ಗೆ ಆತಂಕಗಳು ಹೆಚ್ಚುತ್ತಾ ಇರುವಂತಹ ಹೊತ್ತಿನಲ್ಲಿ ಭಾರತೀಯ ಚುನಾವಣಾ ಆಯೋಗ ತನ್ನದೇ ಆದ ಪ್ರಾಮುಖ್ಯತೆಯನ್ನ ಹೊಂದಿದೆ ಅಂತ ಹೇಳಿದ್ದಾರೆ. ಗಾತ್ರ ಹಾಗೂ ಜನರ ಪಾಲ್ಗೊಳ್ಳುವಿಕೆಯ ಪ್ರಮಾಣದ ದೃಷ್ಟಿಯಿಂದಾಗಿ ಭಾರತೀಯ ಲೋಕಸಭೆ ಚುನಾವಣಾ ಪ್ರಕ್ರಿಯೆ ಅಭೂತಪೂರ್ವ ಅಂತೆಲ್ಲ ವಿದೇಶಿ ನಿಯೋಗದ ಎದುರು ಹೇಳಲಾಗಿದೆ. 97 ಕೋಟಿ ಮತದಾರರನ್ನ 1.5 ಕೋಟಿ ಮತಗಟ್ಟೆ ಸಿಬ್ಬಂದಿ ದೇಶಾದ್ಯಂತ 10 ಲಕ್ಷ ಮತಗಟ್ಟೆಗಳಲ್ಲಿ ಸ್ವಾಗತಿಸ್ತಾರೆ ಅಂತ ಕೂಡ ರಾಜೀವ್ ಕುಮಾರ್ ವಿದೇಶಿ ಗಣ್ಯರ ಮುಂದೆ ಹೆಮ್ಮೆಯಿಂದ ಹೇಳ್ಕೊಂಡಿದ್ದಾರೆ. ದೇಶದ ಮತದಾರರ ವೈವಿಧ್ಯತೆಗಳನ್ನ ಮತಗಟ್ಟೆಗಳಲ್ಲಿ ವಿದೇಶಿ ಪ್ರತಿನಿಧಿಗಳು ನೋಡಬಹುದಾಗಿದೆ ಅಂತ ಹೇಳಿದ್ದಾರೆ. ಹಬ್ಬಗಳ ದೇಶವಾಗಿರುವಂತಹ ಭಾರತದಲ್ಲಿ ವಿದೇಶಿ ಪ್ರತಿನಿಧಿಗಳು ಪ್ರಜಾಪ್ರಭುತ್ವದ ಹಬ್ಬವನ್ನ ನೋಡುವಂತೆಯೂ ಕೂಡ ಮುಖ್ಯ ಚುನಾವಣಾ ಆಯುಕ್ತರು ಆಹ್ವಾನಿಸಿದ್ದಾರೆ.
When you go to the field, please see the enthusiasm among women also. You will see at every polling station there would be a ramp, there would be a wheelchair, and the persons with disabilities would be helped to kind of come to the polling. We often say India is a country of festivals, and the democracy, the festival of democracy is one which people love and enjoy.
ಭಾರತದ ಬಗ್ಗೆ, ಇಲ್ಲಿನ ವೈವಿಧ್ಯತೆಯ ಬಗ್ಗೆ, ಇಲ್ಲಿನ ಬೃಹತ್ ಚುನಾವಣಾ ವ್ಯವಸ್ಥೆಯ ಬಗ್ಗೆ ಮುಖ್ಯ ಚುನಾವಣಾ ಆಯುಕ್ತರು ಹೇಳಿದ ಎಲ್ಲನೂ ಸತ್ಯನೇ. ನಾವೆಲ್ಲರೂ ಕೂಡ ಹೆಮ್ಮೆ ಪಡಲೇಬೇಕಾದಂಥ ಅಂಶಗಳಿವು. ಆದರೆ ಈಗ ಇಲ್ಲಿ ಚುನಾವಣೆ ನಡೀತಾ ಇರುವಂಥ ರೀತಿಯನ್ನ ಏನಾದರೂ ಈ ವಿದೇಶಿ ಪ್ರತಿನಿಧಿಗಳು ನೋಡ್ಬಿಟ್ರೆ ಏನ್ ಗತಿ ಅಂತ ಈಗ ದೇಶದ ಜನ ಚಿಂತೆಯಲ್ಲಿದ್ದಾರೆ. ಇಲ್ಲಿ ಚುನಾವಣಾ ಆಯುಕ್ತರು ಪತ್ರಿಕಾಗೋಷ್ಠಿಯಲ್ಲಿ ಹೇಳೋದಿಕ್ಕೂ ನಿಜವಾಗಿ ನಡೀತಾ ಇರೋದಿಕ್ಕೂ ಇರುವಂಥ ವ್ಯತ್ಯಾಸವನ್ನ ಏನಾದರೂ ಆ ವಿದೇಶಿ ಪ್ರತಿನಿಧಿಗಳು ಕಂಡು ಬಿಟ್ರೆ ಈ ದೇಶದ ಇಮೇಜ್ ಏನಾಗಬಹುದು ಅನ್ನೋದು ಈಗ ಇಲ್ಲಿನ ಮತದಾರರ ಕಳಕಳಿಯಾಗಿದೆ. ಆ ವಿದೇಶಿ ನಿಯೋಗ ಮೊನ್ನೆಯ CSDS ಸಮೀಕ್ಷೆಯನ್ನ ಏನಾದರೂ ನೋಡ್ಬಿಟ್ರೆ ಏನು ಗತಿ? 2019ರಲ್ಲಿ ಸಮೀಕ್ಷೆಯಲ್ಲಿ ಭಾಗವಹಿಸಿದಂಥ ಅರ್ಧಕ್ಕಿಂತ ಹೆಚ್ಚು ಮತದಾರರು ಚುನಾವಣಾ ಆಯೋಗದ ಮೇಲೆ ಪೂರ್ಣ ವಿಶ್ವಾಸ ಇದೆ ಅಂತ ಹೇಳಿದ್ರೆ ಈಗ ಆ ಪ್ರಮಾಣ ಕೇವಲ 28% ಇಳಿದಿದೆ.
ಆದ್ರೆ ಅದೇ 2019ಕ್ಕೆ ಹೋಲಿಸಿದ್ರೆ ಆಯೋಗದ ಮೇಲೆ ಭರವಸೆನೇ ಇಲ್ಲ ಅಂತ ಹೇಳಿದವ್ರ ಪ್ರಮಾಣ ಈಗ ದುಪ್ಪಟ್ಟಾಗಿದೆ. ಇದನ್ನ ಆ ವಿದೇಶಿ ಗಣ್ಯರು ನೋಡ್ಬಿಟ್ರೆ ಎಷ್ಟು ನಾಚಿಕೆಗೇಡಿನ ವಿಷಯ ಅಲ್ವಾ? ಯಾಕಂದ್ರೆ ಚುನಾವಣೆ ಘೋಷಣೆ ಸಂದರ್ಭದಲ್ಲಿನೇ ಮುಖ್ಯ ಚುನಾವಣಾ ಆಯುಕ್ತರು ಆಡಿದಂಥ ಮಾತುಗಳನ್ನ ಕೇಳಿನೇ ನಿಬ್ಬೆರಗಾದವರು ಈ ದೇಶದ ಜನ. ಅವತ್ತು ಆಯುಕ್ತರು ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಬಗ್ಗೆ ಮಾತಾಡಿದ್ರು. ಅಂದ್ರೆ ಪ್ರತಿಯೊಂದು ಪಕ್ಷಕ್ಕೂ ಸ್ಪರ್ಧೆಗೆ ಸಮಾನ ಅವಕಾಶ ಸಿಗೋ ಹಾಗೆ ಆಯೋಗ ಮಾಡಲಿದೆ ಅಂತ ಹೇಳಿದ್ರು. ತಪ್ಪು ಮಾಹಿತಿಗಳು, ಸುಳ್ಳು ಸುದ್ದಿಗಳ ವಿಚಾರದಲ್ಲಿ ಯಾವುದೇ ಮುಲಾಜಿಲ್ಲದೆ ಅತ್ಯಂತ ಕಠಿಣ ಕ್ರಮವನ್ನು ಕೈಗೊಳ್ಳಲಾಗುತ್ತೆ ಅಂತ ಹೇಳಿದ್ರು. ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ದ್ವೇಷ, ಸುಳ್ಳು ಹರಡುವ ವಿಚಾರದಲ್ಲಿ ಒಂದಿಷ್ಟೂ ಕೂಡ ರಿಯಾಯಿತಿ ಇಲ್ಲದೆ ಕ್ರಮವಾಗಲಿದೆ ಅಂತ ಹೇಳಿದ್ರು.
We are committed to give the nation a truly festive democratic environment. Hate speeches, religious speeches, private life का criticism is what is absolutely avoidable. Political अपने जितने भी हमारे चुनाव कराने कर्मी जाएंगे, उनसे मैं फिर से एक बार अपील करना चाहता हूं, आज सुन रहे होंगे कहीं ना कहीं, कि लेवल प्लेइंग फील्ड प्रोवाइड करना उनका परम धर्म है।
ಆದ್ರೆ ಈಗ ದೇಶದಲ್ಲಿ ನಿಜವಾಗಿಯೂ ಏನಾಗ್ತಿದೆ ಅನ್ನೋದನ್ನ ದೇಶದ ಜನತೆ ನೋಡ್ತಾ ಇದೆ. ಪ್ರತಿ ಬಾರಿ ನೋಡಿ ನೋಡಿ ಬೆಚ್ಚಿ ಬೀಳ್ತಾ ಇದೆ. 2024ರ ಚುನಾವಣೆ ನಡೀತಾ ಇರುವಂತಹ ರೀತಿಯನ್ನ ಒಮ್ಮೆ ಗಮನಿಸಿದ್ರೆ ಆ ವಿದೇಶಿ ನಿಯೋಗ ಇಲ್ಲಿ ಏನ್ ಮಾಡಬಹುದು? ಇಲ್ಲಿ ಪ್ರಧಾನಿ ಸಹಿತ ಬಿಜೆಪಿ ಮುಖಂಡರು ಪ್ರತಿದಿನ ಅನ್ನುವಂತೆ ನಿರಂತರವಾಗಿ ನೀತಿ ಸಂಹಿತೆಯನ್ನು ಉಲ್ಲಂಘಿಸ್ತಾ ಇದ್ದಾರೆ ಹಾಗೂ ಚುನಾವಣಾ ಆಯೋಗ ಮೂಕ ಪ್ರೇಕ್ಷಕನಾಗಿದೆ. ಸ್ವತಃ ಪ್ರಧಾನಿ Modi ಯೇ ಸುಳ್ಳು ಹೇಳ್ತಾ ಇದ್ದಾರೆ, ಪ್ರಧಾನಿಯವರೇ ದ್ವೇಷ ಭಾಷಣ ಮಾಡ್ತಾ ಇದ್ದಾರೆ, ಪ್ರಧಾನಿಯವರೇ ಒಂದು ಸಮುದಾಯದ ವಿರುದ್ಧ ಇತರ ಸಮುದಾಯಗಳನ್ನ ಎತ್ತಿ ಕಟ್ಟುವಂಥ ಮಾತುಗಳನ್ನ ಆಡ್ತಾನೆ ಇದ್ದಾರೆ. ಆದ್ರೆ ಸುಳ್ಳು ದ್ವೇಷದ ವಿರುದ್ಧ ಕಠಿಣ ಕಾನೂನು ಕ್ರಮದ ಮಾತನಾಡಿದಂಥ ಚುನಾವಣಾ ಆಯೋಗ ಆ ಬಗ್ಗೆ ಯಾವ ಕ್ರಮವನ್ನ ಕೂಡ ಕೈಗೊಳ್ಳೇ ಇಲ್ಲ. ಅಂಥ ಆಯೋಗ ತನಗೆ ಇಡೀ ವಿಶ್ವದ ಪ್ರಜಾಪ್ರಭುತ್ವದ ಸಂದರ್ಭದಲ್ಲಿಯೇ ಮಹತ್ವದ ಪಾತ್ರ ಇದೆ, ಪ್ರಾಮುಖ್ಯತೆ ಇದೆ ಅಂತೆಲ್ಲ ಈಗ ವಿದೇಶಿ ನಿಯೋಗದ ಮುಂದೆ ಹೇಳ್ಕೊಳ್ತಾ ಇದೆ. ಆದ್ರೆ Modi ಚುನಾವಣಾ ನೀತಿ ಸಂಹಿತೆ ಉಲ್ಲಂಘಿಸಿರುವಂತಹ ಕುರಿತು ಸಾವಿರಾರು ಜನರಿಂದ ಎಷ್ಟೇ ದೂರುಗಳು ಬಂದರೂ ಕೂಡ ಏನೂ ಮಾಡದಂಥ ತನ್ನ ಸ್ಥಿತಿಯನ್ನ ಮರೆಮಾಚ್ತಾ ಇದೆ. ಈಗ ವಿದೇಶಿ ನಿಯೋಗದ ಎದುರು ಚುನಾವಣಾ ಆಯೋಗ ತನ್ನನ್ನ ತಾನು ಬಿಂಬಿಸಿಕೊಂಡಿರೋದನ್ನ ನೋಡಿದ್ರೆ ಅನಾಯಾಸವಾಗಿ ಸುಳ್ಳು ಹೇಳಬಲ್ಲಂಥ Modi ಅವರ ಪ್ರಭಾವ ಆಯೋಗದ ಮೇಲೆಯೂ ಬಿದ್ದಾಗಿದೆಯಾ ಅನ್ನುವಂಥ ಅನುಮಾನ ಬಾರದೇ ಇರೋದಿಲ್ಲ. Modi ಕೂಡ ಎಷ್ಟು ಚಂದ ಸುಳ್ಳು ಹೇಳ್ತಾರೆ, ಮತ್ತದು ಆಯೋಗದ ಕಿವಿಗೂ ಬಲು ಇಂಪಾಗಿ ಕೇಳಿಸುತ್ತೆ ಅಲ್ವಾ? ಹಾಗಾಗಿನೇ Modi ವಿರುದ್ಧ ನೀತಿ ಸಂಹಿತೆ ಉಲ್ಲಂಘನೆಯ ದೂರುಗಳು ಬಂದರೂ ಕೂಡ ಮೈ ಮರೆತು ಕೂತಂತಿರುವಂಥ ಆಯೋಗ ಆ ದೂರುಗಳನ್ನ ಕೂಡ ಹಾಗೇನೆ ಮರೆತು ಬಿಡುತ್ತೆ. ಅಥವಾ ಹೆಚ್ಚು ಅಂತ ಅಂದ್ರೆ Modi ಜಿಯವ್ರಿಗೆ ಕಳಿಸ್ಬೇಕಾದಂಥ ನೋಟಿಸನ್ನ ಅವ್ರ ಪಕ್ಷದ ಅಧ್ಯಕ್ಷ ನಡ್ಡಾ ಕಳಿಸಿ ಕೈ ತಳ್ಕೊಂಡ್ಬಿಡುತ್ತೆ. ರಾಹುಲ್ ಗಾಂಧಿಯವರ ಮಾತಿನಲ್ಲಿಯೇ ಶಕ್ತಿ ಅನ್ನುವಂಥ ಪದವನ್ನ, ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿನ ಆರ್ಥಿಕ ಸಮೀಕ್ಷೆ ವಿಚಾರವನ್ನ Modi ಹಿಂದೂಗಳನ್ನ ಪ್ರಚೋದಿಸೋದಿಕ್ಕೆ ತಮಗ್ ಬೇಕಾದ ಹಾಗೆ ಅನಾಯಾಸವಾಗಿ ತಿರುಚಿ ಮಾತಾಡಿದ್ರು. ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಎಲ್ಲೂ ಕೂಡ ಉಲ್ಲೇಖವೇ ಮಾಡದಂತಹ ಸುಳ್ಳನ್ನ ಹೇಳಿದ್ರು ಪ್ರಧಾನಿ Modi. ಅದಕ್ಕೆ ಆಯೋಗ ಏನಾದ್ರೂ ಕ್ರಮವನ್ನು ಕೈಗೊಳ್ತಾ? ಏನೂ ಇಲ್ಲ. ಹಾಗಾದ್ರೆ ತನ್ನ ಪಾತ್ರ ದೊಡ್ಡದಿದೆ ಅಂತ ವಿದೇಶಿ ಪ್ರತಿನಿಧಿಗಳ ಮುಂದೆ ಆಯೋಗ ಹೇಳ್ಕೊಂಡಿರೋದು ಯಾವ ಪಾತ್ರದ ಬಗ್ಗೆ?
ಜಗತ್ತಿನಲ್ಲೆಲ್ಲ ಪ್ರಜಾಪ್ರಭುತ್ವ ಕುಸಿತಾ ಇರೋದ್ರ ಬಗ್ಗೆಗೆ ಆತಂಕ ಹೆಚ್ಚುತ್ತಾ ಇದೆಯಂತೆ. ಆದ್ರೆ ಇಲ್ಲಿನೇ ಪ್ರಜಾಪ್ರಭುತ್ವ ಕುಸಿಯೋದಕ್ಕೆ ಶುರುವಾಗಿ ಬಹಳ ಸಮಯನೇ ಆಗಿದೆ ಅನ್ನೋದು ಆಯೋಗಕ್ಕೆ ಗೊತ್ತಿಲ್ಲ ಅಂತ ಅಂದಮೇಲೆ ತನ್ನ ಯಾವ ಪ್ರಾಮುಖ್ಯತೆ ಬಗ್ಗೆ ಅದು ಮಾತಾಡ್ತಾ ಇದೆ? Modi ಮೂಲಕ ದುರಾಡಳಿತ ನಡೆಸ್ತಾ ಇರುವಂತಹ ಶಕ್ತಿಯ ವಿರುದ್ಧ ಹೋರಾಡ್ತಾ ಇರೋದಾಗಿ ರಾಹುಲ್ ಹೇಳಿದ್ದನ್ನ Modi ಹಿಂದೂ ಧರ್ಮದ ವಿಚಾರಕ್ಕೆ ತಿರುಚಿ ಮಾತಾಡಿದ್ರು. ಇಂಡಿಯಾ ಒಕ್ಕೂಟ ಹಿಂದೂ ಧರ್ಮ ನಂಬಿಕೆ ಹೊಂದಿರುವ ಶಕ್ತಿಯನ್ನ ನಾಶ ಮಾಡೋದಾಗಿ ಹೇಳಿದೆ. ಹಿಂದೂ ಧರ್ಮದಲ್ಲಿ ಈ ಪದ ಮಾತೃಶಕ್ತಿ ಮತ್ತು ನಾರಿ ಶಕ್ತಿಯನ್ನ ಸೂಚಿಸುತ್ತೆ ಅಂತ Modi ಹೇಳಿದ್ರು. ಅಲ್ಲಿಗೆ ಅವ್ರು ಚುನಾವಣಾ ಭಾಷಣದಲ್ಲಿ ಧರ್ಮದ ವಿಚಾರವನ್ನ ತಂದಿದ್ರು ಮತ್ತು ರಾಹುಲ್ ಹೇಳಿಕೆ ವಿಚಾರವಾಗಿ ಪೂರ್ತಿಯಾಗಿ ತಪ್ಪಾಗಿ ಹೇಳಿದ್ರು, ಸುಳ್ಳನ್ನ ಹೇಳಿದ್ರು. ಓಟ ಜಿಹಾದ್ ಹೆಸರಲ್ಲೂ ಕೂಡ ತೀರಾ ಬಜರಂಗ ದಳದವ್ರ ರೀತಿಯಲ್ಲಿ ಪ್ರಧಾನಿ Modi ಮಾತಾಡಿದ್ರು. ಚುನಾವಣಾ ಆಯೋಗ ಆಗ ಏನ್ ಮಾಡ್ತು? ಅದನ್ನ ಪ್ರಶ್ನೆ ಮಾಡಿದಂಥ ಮಾಜಿ IAS ಅಧಿಕಾರಿ EAS Sharma ಬರೆದಂಥ ಪತ್ರಕ್ಕೂ ಕೂಡ ಚುನಾವಣಾ ಆಯೋಗ ಉತ್ತರ ನೀಡಲಿಲ್ಲ. ಅದಾದ ಮೇಲಂತೂ ಒಂದ್ರ ಬೆನ್ನಿಗೊಂದರಂತೆ Modi ಸುಳ್ಳುಗಳು ಬಂದ್ವು, ದ್ವೇಷದ ಮಾತುಗಳು ಅವ್ರ ಬಾಯಿಂದ ಹೊರಬಿದ್ವು. ಕಾಂಗ್ರೆಸ್ ಪ್ರಣಾಳಿಕೆ ವಿರುದ್ಧ ಮಾತಾಡ್ತಾ ಹೇಳಬಾರ್ದಂಥ ಸುಳ್ಳುಗಳನ್ನೆಲ್ಲ Modi ಹೇಳಿದ್ದು ಆಯ್ತು. ಆರ್ಥಿಕ ಸಮೀಕ್ಷೆ ವಿಚಾರವನ್ನ ಆಸ್ತಿ ಮರು ಹಂಚಿಕೆ ಅಂತ ಗುಲ್ ಮಾಡಿದ್ರು. ಕಾಂಗ್ರೆಸ್ ನಿಮ್ಮ ಆಸ್ತಿಯನ್ನ ಕಸಿದುಕೊಂಡು ಮುಸ್ಲಿಮರಿಗೆ ಹಂಚಲಿದೆ ಅಂತ ಹಿಂದೂಗಳನ್ನ ಏಕಕಾಲಕ್ಕೆ ಮುಸ್ಲಿಮರ ವಿರುದ್ಧವೂ ಹಾಗೆ ಕಾಂಗ್ರೆಸ್ ವಿರುದ್ಧನೂ ಎತ್ತಿ ಕಟ್ಟೋದಕ್ಕೆ ಯತ್ನಿಸಿದ್ದು ಆಯ್ತು. ನಿಮ್ಮ ಮಂಗಲ ಸೂತ್ರವನ್ನ ಕಿತ್ಕೊಂಡು ಕಾಂಗ್ರೆಸ್ ಮುಸ್ಲಿಮರಿಗೆ ಹಂಚಲಿದೆ ಅಂತ ಕೂಡ Modi ಅಪಪ್ರಚಾರ ಮಾಡಿದ್ರು. ಆದ್ರೆ ಇದು ಯಾವುದ್ರ ಬಗ್ಗೆನೂ ಕೂಡ ಚುನಾವಣಾ ಆಯೋಗ ಮಾತ್ರ ತಲೆ ಕೆಡಿಸ್ಕೊಳ್ಳೇ ಇಲ್ಲ. ಒಂದು ಮತದ ಶಕ್ತಿ ಅಂತ ಹೇಳ್ತಾ ಬಿಜೆಪಿ ತನ್ನ ಪೋಸ್ಟ್ನಲ್ಲಿ ರಾಮನ ವಿಗ್ರಹದ ಚಿತ್ರವನ್ನ ಬಳಸ್ಕೊಳ್ತು. ಆಗಲೂ ಕೂಡ ಆಯೋಗ ಬಾಯಿ ಮುಚ್ಕೊಂಡೇ ಇತ್ತು. ನಾಗ್ಪುರ ಲೋಕಸಭೆ ಕ್ಷೇತ್ರದ ಅಭ್ಯರ್ಥಿ ನಿತಿನ್ ಗಡ್ಕರಿ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ರಾಮನ ಚಿತ್ರ ಇರುವಂತಹ ಪೋಸ್ಟರ್ಗಳನ್ನ ಬಳಸ್ಕೊಂಡ್ರು. amit shah ಕೂಡ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ರಾಮನ ಚಿತ್ರವನ್ನ ಬಳಸಿದ್ರು. ಆದ್ರೆ ನೀತಿ ಸಂಹಿತೆ ಉಲ್ಲಂಘನೆ ವಿರುದ್ಧ ಕಠಿಣ ಕ್ರಮ ಅಂತ ಹೇಳಿದಂಥ ಆಯೋಗಕ್ಕೆ ಮಾತ್ರ ಇದು ಯಾವುದು ನೀತಿ ಸಂಹಿತೆ ಉಲ್ಲಂಘನೆ ಅಂತ ಕಾಣಿಸ್ಲೇ ಇಲ್ವಾ? ಇಂಥ ಹೌದಪ್ಪಗಳ ಸಂತೆಯ ಮಂದಿ ಈಗ ವಿದೇಶಿ ನಿಯೋಗದ ಮುಂದೆ ತಮ್ಮನ್ನ ತಾವು ಹೀರೋಗಳು ಅನ್ನುವಂತೆ ಬಿಂಬಿಸಿಕೊಳ್ತಾ ಇರೋದು ಹಾಸ್ಯಾಸ್ಪದವಾಗಿದೆ. ಬಿಜೆಪಿಯವರು ಎಷ್ಟೇ ನೀತಿ ಸಂಹಿತೆ ಉಲ್ಲಂಘನೆ ಮಾಡಿದ್ರು ತಮಗ್ ಬಿಜೆಪಿಯವರ ವಿರುದ್ಧ ಕ್ರಮ ಕೈಗೊಳ್ಳುವಂತ ಯಾವ ಯೋಗ್ಯತೆನೂ ಇಲ್ಲ ಅನ್ನೋದನ್ನ ಮರೆಮಾಚ್ತಾ ಇರೋದು ಕಳವಳಕಾರಿ ವಿಚಾರ ಆಗಿದೆ. ಪ್ರಜಾಪ್ರಭುತ್ವದ ಹಬ್ಬ ಅಂತ ಚುನಾವಣೆಯನ್ನ ಕರಿತಾ ಇರುವಂತಹ ಆಯೋಗ ಈ ಚುನಾವಣೆ ಯಾರ ಪಾಲಿಗೆ ಹಬ್ಬ ಆಗಿದೆ ಅನ್ನೋದನ್ನ ಅವ್ರ ಬಾಯ್ಬಿಟ್ಟು ಹೇಳ್ಬೇಕಲ್ವಾ? ಈ ಚುನಾವಣೆಯಲ್ಲಿ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಬಗ್ಗೆ ಮಾತಾಡಿದಂಥ ಆಯೋಗ ಸೂರತ್ನಲ್ಲಿ ಬಿಜೆಪಿ ಚುನಾವಣೆಗೆ ಮೊದಲೇ ಗೆದ್ದಿದ್ದನ್ನು ನೋಡ್ಕೊಂಡು ಸುಮ್ಮನಿದೆ. ಬಿಜೆಪಿ ಗೆದ್ದಿತ್ತು ಅಂತ ಘೋಷಿಸಿದ್ದು ಆಗಿದೆ. ಇಂದೋರ್ನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕಡೆಯಿಂದ ನಾಮಪತ್ರ ವಾಪಸ್ ತೆಗೆಸಿ ತಮ್ಮ ಜೊತೆಗೇನೆ ಬಿಜೆಪಿ ಜನ ಕರೆದೊಯ್ದಿದ್ದನ್ನು ಆಯೋಗ ನೋಡಿದೆ. ಮತ್ತು ಇದೆಲ್ಲವನ್ನ ನೋಡಿಕೊಂಡು ಚುನಾವಣೆಯನ್ನಾದು ಪ್ರಜಾಪ್ರಭುತ್ವದ ಹಬ್ಬ ಅಂತ ಹೇಳ್ತಾ ದೊಡ್ಡ ದೊಡ್ಡ ಸುಳ್ಳುಗಳನ್ನ ಹೇಳ್ತಾ ಇದೆ ಮತ್ತು ಜನರನ್ನ ವಂಚಿಸ್ತಾ ಇದೆ. ಈ ಚುನಾವಣೆ ಪ್ರಜಾಪ್ರಭುತ್ವದ ಪಾಲಿನ ಹಬ್ಬವಾಗಿದೆಯೋ ಅಥವಾ ಮೂವರು ಚುನಾವಣಾ ಆಯುಕ್ತರನ್ನ ಆ ಹುದ್ದೆಗಳಲ್ಲಿ ಪ್ರತಿಷ್ಠಾಪಿಸಿರುವಂತಹ ಬಿಜೆಪಿ ಪಾಲಿನ ಹಬ್ಬ ಆಗಿದೆಯೋ? ಹೌದಪ್ಪಗಳು ಇದಕ್ಕಾದ್ರೂ ಉತ್ತರ ನೀಡ್ತಾರಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.